ನಮ್ಮ ಅಕ್ಕಯ್ಯ ಒಬ್ಳು ಮನೆಗೆ ಬಂದಾಗಿಂದಲೂ ನಮ್ಮ ಅಣ್ಣನ ಮತ್ತಿಗೆ ಚೆನ್ನಾಗಿರಕ್ ಬಿಡೋದೇ ಇಲ್ಲ, ದೂರ ಮಾಡಕ್ಕ ನಿಂತಾಳ. ಮದುವೆ ಆಗೈತಿ ಇರು ಚೆನ್ನಾಗಿರ್ಲಿ ನನ್ನ ತಮ್ಮ ನನ್ನ ತಮ್ಮನ ಹೆಂಡ್ತಿ ಅನ್ನೋದು ಇಷ್ಟೂ ಇಲ್ಲ. ಯಾವ ಥರ ಇನ್ಸಲ್ಟ್ ಮಾಡ್ತಾಳೆ ನಮ್ಮ ಅಕ್ಕ ನಮ್ಮ ಅಕ್ಕ ನಮ್ಮ ಅಣ್ಣನ ಮತ್ತಿಗೆಗೆ ನಮ್ಮ ಅಕ್ಕ. ಓಹೋ, ಏನೋ ಬ ಮೈದ ಚೆನ್ನಾಗಿದ್ದೇನೋ ಏನೋ ನಿಮ್ಮ ಅಕ್ಕ ಎಲ್ಲೋ ಆ ಮನೆಯಿಂದ ಬಂದೋಳು ಬರೋದೇ ಇಲ್ವಲ್ಲ, ನನ್ನ ಮಗ್ಳುಗ ನನ್ಗ ಇಟ್ಟಿಡೋರು ಯಾರು? ಆ ನಿಮ್ಮ ಅಕ್ಕ ಎಲ್ಲೋ? ಅರೆ ಬಾವರ, ನೀವು ಬಂದ್ರೇನ? ನೀವು ಬಂದಿದ್ದು ಭಾಳ ಚಲೋ ಆಯ್ತು ನೋಡ್ರಿ. ಹಾ ನಿಮ್ಮನ್ನ ಕಾಯಕತ್ತಿದ್ದೆ, ಯಾವಾಗ ಬರ್ತಾರ ನಮ್ಮ ಬಾಬಾ, ಯಾವಾಗ ಬರ್ತಾರ ಅಂತೇಳಿ. ಇಲ್ಲೇ ಮಕ್ಕಂಡಾಳ್ ನೋಡ್ರಿ, ಮೂರೊತ್ತು ಮಕ್ಕಂಡೇ ಇರ್ತಾಳೆ, ಒಂದು ಕುಂತ್ರಲ್ಲ ನಿಂದ್ರಲ್ಲ, ಮೂರೊತ್ತು ನಿದ್ದೆ ಮಾಡೋದು, ಮೂರೊತ್ತುವೆ ನಂಗೆ ಅದು ಬೇಕು, ಒಗ್ಗರಣೆ ಬೇಕು, ಮಿರ್ಚಿ ಬೇಕು, ಅದು ಇದು ಮಾಡಿಸ್ಕೊಳ್ಳೋದು. ಆಗ್ಲೇ ಹೇಳಾಳ, ಹಾಂ ಮಧ್ಯಾಹ್ನದ ಊಟಕ್ಕೆ ನಂಗೆ ಮಿರ್ಚಿ ಬೇಕಂತೇಳಿ ಮಕ್ಕೊಂಡಾಳ ನೋಡಿ ಬಾವ ನೋಡಿ. ಇವಳ್ಗ ಎಷ್ಟು ಗುದ್ರು ಒಟ್ಟಿಗೆ ಅನ್ನ ತಿಂದಂಗೆ ಅನ್ಸಲ್ಲ. ಇರು ಕರಿತೀನಿ, ಎದ್ದಳಿಸ್ತೀನಿ. ಹಾಂ ನನಗಂತೂ ಸಾಕು ಸಾಕಾಗೋಗ್ಬಿಟ್ಟೈತಿ. ಮನ್ಯಾಗ ನೋಡಿದ್ರು ಧಾರವಾಡ ಎಂ ಬಿತ್ಕೊಂಡಂಗೆ ಬಿತ್ಕೊಂತಾಳೆ, ಇಲ್ಲಿ ನೋಡಿದ್ರು ಬಿತ್ಕೊಂತಾಳೆ, ಎಲ್ಲಿ ನೋಡಿದ್ರು ಬರೀ ಬಿತ್ಕೊಳ್ಳೋದೇ ಆಗೋಯ್ತು ಇವಳ್ದು. ಮಲ್ಕೊಂಡ್ ಮಲ್ಕೊಂಡ್ ಮಲ್ಕೊಂಡು ಅದೇನು ಮಾಡ್ತಾಳೋ ಗೊತ್ತಿಲ್ಲ. ಹಾಂ ಕೆಲಸ ಮಾಡಂದ್ರೆ ಅಲ್ಲೂ ಹೆಣ್ಮಗಿಗೆ ಹಚ್ಚಿ ಪಾತ್ರೆ ತೊಳೆಯೋ ಕೆಲ್ಕ ಇಲ್ಲಿ ಬಂದು ಬಿತ್ಕೊಂಡವಳೆ ನೋಡು. ಹಾಂ ನಿಮ್ಮ ಅಕ್ಕನ ಮಗ್ಳುಗ ಪಾಪ ಹೆಣ್ಮಗ ಅಂತೂ ಸತ್ತು ಬದುಕ್ತೈತಿ. ಹಾಂ ಅಯ್ಯೋ ಬಾವರ, ನಿರ್ಮಲ ಹೆಂಗ ಅನ್ನೋದು ನನಗೂ ಗೊತ್ತೈತ್ರಿ. ಹಾಂ ಪಾಪಚ್ಚಿ ಅವಳಂತೂ ಕೆಲಸ ಮಾಡಿ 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 ಹೆಂಗೆ ಸತ್ತಿರ್ತಾಳಲ್ಲ, ನಮ್ಮ ಅಕ್ಕಂಗಂತೂ ಒಂಚೂರು ಅರ್ಥ ಆಗಲ್ಲ. ನೀವೇ ಎದಳಿಸ್ರಿ, ಎದಳಿಸ್ ಕರ್ಕೋರಿ, ಹಾಂ ಬುದ್ಧಿ ಕಲಿತಾಳ. ಏ ಜಲ್ಜಿ, ಏ ಜಲ್ಜಿ, ಎದಳ್ ಮೆಕ್ಕ. ಮೂರೊತ್ತು ಅಪ್ಪನ ಮನ್ಯಾಗ ಬಂದ್ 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 ಬತ್ ಬಿತ್ಕಂತಾಳ, ಒಂದು ವಾರಕ್ಕೊಂದ್ ಕಿತ್ತ ಬತ್ತಾಳ ಅಪ್ಪನ ಮನ್ಯಾಗ. ಅಲ್ಲಿ ನನ್ಗೆ ಅಡ್ಗೆ ಮಾಡಿ ಇಟ್ಟವ್ರು ಯಾರು, ಬಿಡೋರು ಯಾರು? ಎದಳ ಮೆಕ್ಕ.
ಅಯ್ಯೋ ಭಗವಂತ, ಒಂದೆರಡು ದಿನ ಅಪ್ಪನ ಮನೆ ಅಕ್ಕ ಈಗ ಹೆಂಗಿದ್ರು ತಮ್ಮ ಮದುವೆ ಆಗೋನ, ತಮ್ಮ ನೆಡ್ತಿ ಬಂದವಳೆ, ಕೆಲಸ ಮಾಡೋದೇನಿರಲ್ಲ, ನಾನೇ ಎಲ್ಲ ಮಾಡಮ್ಮ ಬಿಡಮ್ಮ ಅಂದ್ಬಿಟ್ಟು ನಾನು ಬಂದ್ರ ನನ್ನ ಗಂಡ ಬನ್ನೆ ಇವನು ಯಾಕಪ್ಪ ಬಂದ ಬೇವರಿಸಿ ಆನೆ ಮಕ್ಕಳು ಆ ಗಣೇಶ ಅಂತ ಇಟ್ಟವಳೆ ಸರಿಯಾಗಿ ಅವರು ಆನೆ ಮಕ್ಕಳು ಅಂತ ತಕೊಂಡೋಗಿ ಏ ಏನು ಹೊಟ್ಟೆ ಉರ್ಸ್ಕಂತಾನಪ್ಪ ಇವನು ನನ್ಗ, ಇವನ್ ಯಾಕಪ್ಪ ಬರಕ್ ಹೋದ? ಅಲ್ಲ ಕಣ್ರಿ, ಯಾಕ್ರಿ ಬರಕ್ ಹೋದ್ರಿ? ಹಾ ನಂಗೆ ಆರಾಮಿಲ್ಲ ಅಂತ ಹೇಳಿ ಬಂದಿದ್ದೆ ತಾನೇ ನಮ್ಮ ಅಪ್ಪನ ಮನೆಗೆ ಒಂದೆರಡು ದಿನ ಇದ್ದು ಬರ್ತೀನಿ ಅಂತೇಳಿ, ನೀವ್ ಯಾಕೆ ಬರಕ್ ಹೋಗಿದ್ರಿ? ನೀವು ಬರೋದೇನಿತ್ತು ಹೇಳ್ರಿ.
ನೀನ್ ಬಂದ್ಬಿಟ್ರ ನಮ್ಗೆ ಇಟ್ಟು ಮಾಡಿಕ್ಕೋರು ಯಾರು, ನಮ್ಗೆ ಬಟ್ ಕೊಡೋರು ಯಾರು? ಹಾ ನನ್ನ ಮಗಳು ನಾ ಅಡುಗೆ ಮಾಡು ಅಂದ್ಬಿಟ್ಟು ಬಿಟ್ಟು ಬಂದಿಯಲ್ಲ. ಹಾ ನಿಮ್ಮ ಅಪ್ಪನ ಮನೆಯಾಕ ಒಂದಿನ ಅಡುಗೆ ಮಾಡಿ ಏನ ನೀನು ಎಲ್ಲ ಹೆಣ್ಮಗಿಗೆ ಮಾಡಿ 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 ಆ ಹೆಣ್ಮಗ ಸೀಕ ಮಡ್ಗದ ನಡಿ ಅಟ್ಟಿ ಅಕ್ಕ. ಹಾ ಆ ಹೆಣ್ಮಗನು ಬಂದ್ಗಿಂದದು ಆಮ್ಯಾಗ ನಿಮ್ಮ ತಾತ ಅವ್ರ ತಾತನ್ ತಕ್ಕ ಚಾಡಿ ಹೇಳಿದ್ರು ಏನಿಲ್ಲ, ನಿಮ್ಮ ಅಪ್ಪ ಅಟ್ಟಿ ಬಾಗ್ಲಕ್ಕೂ ಸೇರ್ಸಕ್ಕಿಲ್ಲ ನಡಿ ಅಂತ ಹೇಳಿದ್ದು. ವಾ ಅಳಿ ಅಂದ್ರೆ ನೀವು ಯಾವಾಗ ಬಂದ್ರಿ? ಎಲ್ಲೋ ನಮ್ಮ ಮನೆ ಸೊಸೆ, ಏ ಅವಳ ಹೆಸರು ಬೈಕ ಬರುವುದಿಲ್ಲ ಕಣ. ಚಂದ್ರಿ, ಚಂದ್ರಿಕಾ, ನನ್ನ ಅಳಿ ಮೈಯ ಬಂದಾನೆ, ಒಂದು ಲೋಟ ಕಾಪಿ ತಕೊಂಬರೇ, ಇಲ್ಲ ಟೀನಾರು ತಕೊಂಬಾ. ಅಯ್ಯೋ ಈಗ ತಾನೇ ಬಂತು ಕಣಪ್ಪಯ್ಯ. ಹ್ಞೂ ಮನ್ಯಾಗ ಅಕ್ಕ ಒಂದು ಬದುಕು ಮಾಡಕ್ಕಿಲ್ಲಂತೆ, ಏನು ಮಾಡಕ್ಕಿಲ್ವಂತೆ, ಎಲ್ಲ ಭಾವನೆ ಮಾಡೋದಂತೆ, ಹ್ಞೂ ನನ್ನ ನಿರ್ಮಲನೆ ಮಾಡೋದಂತೆ. ಹ್ಞೂ ಅಕ್ಕನ ಮಗಳು ಅವಳಲ್ಲ, ಆಕಿನೇ ಮಾಡ್ತಾಳಂತೆ ಪಾಪ, ಒಟ್ಟುರ್ಸ್ಕೊಂತಾರಂತೆ ಆ ಹೆಣ್ಮಗಿನ. ಹ್ಞೂ ನಿನ್ನ ಮೊಮ್ಮಗಳು ನಾವು ಒಟ್ಟುರ್ಸ್ಕೊಂಡು ಆಗ ಹೋಳಿ ಕೂತಂತೆ ಅಕ್ಕ.
ಒಂದು ಕೆಲಸ ಮಾಡಲ್ವಂತ ಕಣ. ಹಾ ಬಂದ್ ಬಂದ್ ಬಂದು ಇಲ್ಲೂ ಮಲ್ಕೊಳ್ಳೋದೆ ಅಲ್ಲೂ ಮಲ್ಕೊಳ್ಳೋದೆ ಅಂತ ಬಾವ ಬೈತೈತೆ ಕಣಪ್ಪ.
ಅಲ್ಲ, ಇವನು ನನ್ನ ತಮ್ಮನ ಹಿತಶತ್ರುನ ಏನು ಇವನು? ಹಾ, ಹಿಂಗೆ ಹೇಳ್ತಾವ ನಮ್ಮ ಅಪ್ಪನ ಜೊತೆಕ. ಒಟ್ನಾಗ ನಾನು ಇಲ್ಲಿ ಇರಬಾರ್ದು, ಇದ್ರೆ ಇವನ್ಗೆ ಊರ್ದಂಗ ಐತೈತೇನೋ. ಮೂರೊತ್ತಿ ಹಿಂಗ ಮಾತಾಡ್ತಾನಕ್ಕ. ನಮ್ಮ ಅಪ್ಪನ ಮನ್ಯಾಗ ಬಂದು ನಾವು ಇರಂಗೇ ಇಲ್ಲ ಹೆಣ್ಮಕ್ಳು. ಏಟೈತ್ ನೋಡು ಇವನ್ಗ. ಯವ್ವ ಯವ್ವ ಯವ್ವ, ಇವನು ಹಿಂಗ ಆಡ್ತಾನೆ ಅಂತ ನಾನು ಅನ್ಕೊಂಡಿದ್ದಿಲ್ಲ. ತಮ್ಮನ ಇವನು? ತಮ್ಮ ಅಲ್ಲ ಅಲ್ಲ, ಹ್ಞೂ ದೆವ್ವ ದೆವ್ವ ಇವನು. ನನ್ಗ ನನ್ಗೇನಂತ ತಮ್ಮನಾಗ ಬಂದ್ಬಿಟ್ಟವನ ಇವನು. ಹಿಂದೆ ರಾಕ್ಷಸ ಕರಿ ಮಾರ ಮಾರಿದ್ದಂಗ ಅವನ, ಕರಿ ಕರಿ ಹೆಗಣ ಇದ್ದಂಗ. ಇವನ್ಗ ತಗೊಂಡೋಗಿ ಐರಾವತ ಅಂತ ಹೆಸರಿಟ್ಟವ ನಮ್ಮಪ್ಪ.
ಏನೆಲ್ಲ ಹೇಳ್ತಿರೋದು? ನನ್ನ ಮಗ್ಳಿಗೆ ಮನೇಲಿ ಕೆಲಸ ಮಾಡೋಲ್ಲೆ ಏನಳಿ ಅಂದ್ರೆ ಇದು? ಹಾಂ, ಇದು ಏನು ಹೇಳ್ತಿರೋದು ನೀವು? ನಮ್ಮ ಮನ್ಯಾಗ ಬಂದು ಸುಳ್ಳು ಗಿಳ್ಳು ಹೇಳ್ತಿಲ್ಲ ತಾನೇ? ನನ್ನ ಮಗಳು ಮನ್ಯಾಗ ಬದುಕು ಮಾಡೋಕ್ಕಿಲ್ಲ ಏನಿಲ್ಲ ಅಂದ್ರೆ ಹಾಂ ನೀವೇನು ಹೇಳ್ತಿರೋದು? ನನ್ನ ಮಗಳು ಬದುಕು ಮಾಡೋಕ್ಕಿಲ್ವೇ? ಇಂಥವೆಲ್ಲ ಮಾತಾಡ್ಬೇಡಿ ಕಣ್ಣಳಿ ಅಂದ್ರೆ. ಯಾಕೆ ಸುಳ್ಳು ಹೇಳಿ ಮಾವ? ಹ್ಞೂ, ನಿಮ್ಮ ಮಗಳನ್ನ ಕೇಳ್ರಿ. ಇಲ್ಲ ನಿನ್ನ ಮೊಮ್ಮಗಳನ್ನು ಬತ್ತಾಳೆ, ಇರ್ರಿ ಒಂದು ಐದು ನಿಮಿಷ. ಹ್ಞೂ, ಬರ್ತೀನಿ ಹೋಗಪ್ಪಯ್ಯ ಅಂತೂ ಪಾತ್ರೆ ತೊಳೆದು ಕಸ ಗುಡ್ಸಿ ಬರ್ತೀನಿ ಹೋಗಿರಪ್ಪಯ್ಯ. ಅವನ್ ಕ ಮಾತಾಡ್ತಿರು, ನಾ ಬರ್ತೀನಿ, ತಾತನ ಜೊತೆ ಮಾತಾಡ್ ಕರ್ಕೊಂಬರ್ತೀನಿ ಅವನ್ನ ಅಂತಂತು. ಹ್ಞೂ, ಹೆಣ್ಮಗ ಸ್ಕೂಲ್ಗೆ ಹೋಗ್ಬಾರ್ದೇನ? ಕಾಲೇಜ್ಗೇನೋ ಹೋಗ್ತೈತೆ, ಕಾಲೇಜ್ಗೆ ಹೋಗಂಗಿಲ್ಲ ಬಿಡಂಗೂ ಇಲ್ಲ ಅಂದ್ರೆ ಹೆಂಗೈತಿ ನೋಡ. ಇವಳಂತೂ ಮೂರೊತ್ತು ಹಿಂಗೆ ಕುತ್ಕೊಳ್ಳದಿ. ಆ ಹೆಣ್ಮಗ ಏನು ಪಾಪ ಮಾಡಿತ್ತು ಮಾವಯ್ಯ? ಹಾಂ, ಮನ್ಯಾಗ ಒಂದು ಬದುಕು ಮಾಡಕ್ಕಿಲ್ಲ ಏನಿಲ್ಲ, ಆ ಹೆಣ್ಮಗಿನೇ ಗೊಳಿಕಂತಾರಲ್ಲ. ಅಲ್ಲ ಕಣ್ಮಗ, ನಿನ್ನ ಮದುವೆ ಮಾಡ್ಕೊಟ್ರದು ಯಾಕ? ಹಾಂ, ಹಳಿ ಅಂದ್ರೆ ಭಾಳ ಒಳ್ಳೆಯವರು, ಆ ಗೌರ್ಮೆಂಟ್ ಕೆಲ್ಸದವ್ರ, ರೊಕ್ಕನ ಜಗ್ಗಿ ದುಡಿತಾರ ಅಂದ್ಬಿಟ್ಟು ಮಾಡಿಕೊಟ್ರ. ಒಂದು ಮಗ ಒಬ್ಬ ಮಗಳು ಆದ್ರೂ ತಾನೆ. ಆ ಮಗುನ ಎಲ್ಲೋ ಹಾಸ್ಟ್ಲಾಗ ಬೆಳೆಸಿದಿ ತಾನೆ, ಇಲ್ಲಿದ್ರೆ ಚಂಗ್ಳು ಬಿದ್ದುಬಿಡ್ತಾನ ಅಂದ್ಬಿಟ್ಟು. ಹಾಂ, ಆ ಹೆಣ್ಮಗಿನ ಯಾಕ ಅಷ್ಟೊಂದು ಕೆಲಸ ಮಾಡಿಸ್ತಿ ನೀನು? ಹಾಂ, ಎದಕ್ಕೆ ಮಾಡಿಸ್ತಿ? ನನ್ನ ಮೊಮ್ಮಗಳು ಒಂದಿನಕ್ಕೂ ಹೇಳಿಲ್ವಲ್ಲ, ಹೇಳ್ಬೇಕಿತ್ತು ನೀನು. ಕ್ರಾಚಾರ ಬಿಡ್ಸ್ ಕಳ್ಸುವೆ. ಹೋಗಟ್ಟಿಗ ಹೋಗಿ ಅಡುಗೆ ಕೆಲಸ ಮಾಡೋಗ, ಅದೇನು ಮಾಡೋಗು. ಆ ಹೆಣ್ಮಗಿನ ಕೈಲಿ ಮಾಡಿಸ್ತಾಳಂತ.
ತಾತ ತಾತ, ನಂಗಂತೂ ಕೆಲಸ ಮಾಡಿ ಮಾಡಿ ಮನೆಯಾಗ ಸಾಕಾಗೋಗಿದೆ ತಾತ. ಅಮ್ಮ ಮಾತ್ರ ಒಂದು ಕೆಲಸ ಮಾಡಲ್ಲ, ಎಲ್ಲ ನನ್ನ ಮೇಲೆ ಏರಕ್ಕುತ್ತೆ. ನೋಡು ನಾನು ಯಾವ ಥರ ಆಗಿದ್ದೀನಿ. ಹ್ಞೂ, ಒಂದು ಕೆಲಸ ಮಾಡಲ್ಲ ಅಮ್ಮ, ಮನೆಯಾಗು ಹಿಂಗೆ ಗೋಳಿಕೊಳ್ಳುತ್ತೆ ಗೊತ್ತಾ?
ಅಯ್ಯೋ ಮೊಮ್ಮಗಳೇ, ಎದಕ್ಕೆ ಅಳ್ತಿದಿ? ಏನಾಯ್ತು? ನಿಮ್ಮವ್ವ ಇಂಥವು ಮಾಡ್ತಾಳೆ? ಅಯ್ಯೋ ಮಾರೈತಿ, ನಂಗೆ ಗೊತ್ತೇ ಇದ್ದಿಲ್ಲಕ್ಕವ ಹಿಂಗೆಲ್ಲ ಮಾಡ್ತಾಳೆ ಬಿಡ್ತಾಳೆ ಅಂತೇಳಿ. ನಿಮ್ಮಪ್ಪ ಹೇಳ್ಬೇಕಾರೆ ಇವಾಗಲೇ ಅರ್ಥ ಆಗಿತ್ತು. ಹಾಂ, ಕಳ್ಸ್ಕೊಡ್ತೀನಿ ಅಂದ್ರು ಮನ್ಯಾಗ ಗೇಮಾಗ ಗೈಸ್ತೀನಿ. ಓ, ಮನ್ಯಾಗ ಮಾಡ್ಕೊಟ್ರದೆ ಅಕ್ಕ ಹೆಣ್ಮಗುನ? ಹಾಂ, ಗಂಡ ಮನ್ಯಾಗ ಎಲ್ಲ ಬದುಕು ಮಾಡ್ಲಿ ಅಂದ್ಬಿಟ್ಟು ಅಪ್ಪನ ಮನ್ಯಾಗ ಬಂದು ಕುಂದ್ರುಲಿ ಅಂತಲ್ಲ. ನಮ್ಮ ಮನ್ಯಾಗ ಒಬ್ಳು ಸೊಸೆ ಬಂದವಳು, ಅವಳು ಇಂಥದ್ನ ಕಲಿತಾಳೆ. ಹ್ಞೂ, ಇವಳನ್ನ ಹಿಂಗೆ ಇಟ್ಕೊಂಡು ಮನ್ಯಾಗ ಕಲ್ತ್ಕೊಂಡ್ರೆ ಓ ನಾಟಕ ಮಾಡ್ತಾಳೆ ಏನ ಇವಳು? ನನ್ನ ಮಗಳು ಭಾಳ ಒಳ್ಳೆಯವಳು ಜಲ್ಜಿ ಅನ್ಕೊಂಡಿದ್ದಿ, ಈ ಥರ ಮಾಡ್ತಾಳೆ ಏನ? ಕೇಳಿಸ್ಕೊಂಡ್ರಿ ಮಾವ? ಹಾಂ, ನಿನ್ನ ಮಗಳು ಯಾವ ಥರ ಮಾಡ್ತಾಳೆ ಅಂತೇಳಿ. ಅಯ್ಯಪ್ಪ, ನನ್ನ ಮಗ್ಳಿಗ ಒಂದಿನ ಇಟ್ಟಿಡೋಳು ಕಣ್ಮವ. ಹೆಣ್ಮಗನೇ ಎಲ್ಲ ಮಾಡ್ಬೇಕು. ನಿಮ್ಗೆ ರೊಟ್ಟಿ ಬಡ್ದು ಕಳಿಸ್ತಿದ್ವು ಆ ಹೆಣ್ಮಗಿನಿಯೇ. ಹ್ಞೂ, ಇವಳು ತಕೊಂಬಂದು ಕೊಟ್ಟು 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 ಆ ನಾನೇ ಮಾಡೋದು ನಾನೇ ಮಾಡೋದು ಅಂದ್ಬಿಟ್ಟು ಎಲ್ಲರ ಮುಂದೆ ಜಂಬ ಕುಚ್ಕೊಂತಿದ್ಲು. ಇವಾಗ ಹೇಳು ಅನ್ರಿ, ಇವಾಗ ಎಲ್ಲ ಎದುರುಗ ಇವೆಲ್ಲ ಹೇಳನ್ರಿ. ಹಾಂ, ನನ್ಗೆ ನೆನ್ನೆ ವಿಚಾರ ಗೊತ್ತಾಯ್ತು. ಹ್ಞೂ, ಯಾರೋ ಬಂದು ಹೇಳಿದ್ರು ನನ್ನ ಜೊತೆಕ, ಅಯ್ಯೋ ಬಾ ಹಿಂಗೆ ಮಾಡ್ತಾನೆ ಹಿಂಗೆ ಬಿಡ್ತಾನಲ್ಲ ಅಕ್ಕಯ್ಯ ಹಿಂಗೆ ಮಾಡ್ತಾಳ ಅಂತೇಳಿ ಎಲ್ಲ ಗೊತ್ತಾಯ್ತು.
ನಂಗೆ ಗೊತ್ತೈತಿ, ನಂಗೆ ಗೊತ್ತೈತಿ, ಯಾರು ಹೇಳೋರು ಏನೋದು ಗೊತ್ತೈತಿ. ಲೋ ಕರಿಯ, ನೀನೇ ಹೇಳಿರ್ತಿ ಇಲ್ಲ ಅಂದ್ರ ಗಜ ಹೇಳಿರ್ತಾನ, ಇಬ್ರಾಗ ಒಬ್ರು ಹೇಳಿರಿ. ಐರಾವತ ನೀನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲಕಲ್ಲ. ಹಾ, ಇಲ್ಲಿಂದ ತಕೊಂಡೋಗಿ ಅಲ್ಲಿ ಗಂಟೆ ಹಾಕೋದು, ಅಲ್ಲಿಂದ ತಂದು ಇಲ್ಲಿ ಗಂಟೆ ಹಾಕೋದು ಮಾಡ್ತೀರೇನ? ಹಾ, ಒಂದೇ ಊರಾಗ ಮದುವೆ ಮಾಡ್ಕೊಟ್ಟವನೆ ನಮ್ಮ ಅಪ್ಪ. ಹಾ, ನಮ್ಮ ಅಕ್ಕನ ಹೆಂಗ್ ಬೇಕಾದ್ರೆ ಆಡಿಸ್ಬೋದು ಅಂತ ತಿಳ್ಕೊಂಬಿಟ್ಟಿಯಲ್ಲ ಲೇ ಕರಿ ನನ್ನ ಮಗನ.
ಏನ ಮಗಳೇ, ಏನ ಮಾತಾಡ್ತಿರೋದು ನೀನು? ಹಾಂ, ಬಾಯಿ ಇಡ್ತದಾಗ ಇಟ್ಕ. ಹಾಂ, ತಮ್ಮ ಅವನು, ಹ್ಞೂ ನಿನ್ ಕೊಡ ಹುಡ್ತವನು ಹಂಗ ಮಾತಾಡ್ದು ಕರಿ ನನ್ನ ಮಗನ ಹಂಗ ಹಿಂಗ ಅಂತೇಳಿ. ನೀನು ಹೆಂಗೆ ಮಾತಾಡಿದ್ರೆ ಯಾರು ಏನು ಕೊಡ್ತಾರೆ ನನ್ನ ಮಗಂಗ? ಇಂಥವೆಲ್ಲ ಮಾತಾಡ್ಬೇಡ ಕಣೆ, ಹಿಂಗೆ ಮಾತಾಡಬಾರ್ದು. ಹಾಂ, ಯಾರು ಕಲ್ಸ್ಕೊಟ್ಟಿದ್ದು ಬುದ್ಧಿ ಅಂತೇಳಿ ನಿನ್ಗೆ ಉಗಿಯಾಕಿಲ್ಲ, ನನ್ಗೆ ಉಗಿತಾರ ಜನಗಳು. ಹಾಂ, ನೋಡು ಚಂದ್ರಪ್ಪಣ್ಣನ್ಗ ಅವ್ರ ಮಗಳು ಈಗ ಮಗ್ಳುಗ ಹೆಂಗೆ ಹೇಳ್ಕೊಟ್ಟಾನೆ ಬುದ್ಧಿಯ ಚಂದ್ರಪ್ಪಣ. ಒಟ್ಟಗಾನ ತಿಂತಾನ ಸಗಣಿ ತಿಂತಾನ ಅಂದ್ಬಿಟ್ಟು ನನಗೆ ಬೈತಾರೆ ಎಣ್ಣೆ, ನಿನಗೆ ಬೈಯಕ್ಕಿಲ್ಲ. ಹಾಂ, ನಾಟಕ ಮಾಡ್ತೀಯೇನ?
ಅಲ್ಲ ಕಣಪ್ಪಯ್ಯ, ನನ್ನ ಮಾತಿಗಿಂತ ನಿಂಗೆ ನೀನು ಅಳಿಯೊಂದು ನಿನ್ನ ಮೊಮ್ಮಗಳದೇ ಮಾತು ಹೆಚ್ಚಾಗ್ಬಿಡ್ತು ತಾನೇ. ಅವರು ಒಂದಿನಕ್ಕೂ ನಾನು ಚೆನ್ನಾಗಿ ನೋಡ್ಕೊಳಕ್ಕಿಲ್ಲಕಪ್ಪಯ್ಯ. ನಾನೇ ರೊಟ್ಟಿ ಮಾಡೋದು, ನಾನೇ ಮಾಡಿ ಕಳ್ಸೋದು, ಎಲ್ಲ ನಾನೇ ಕಣಪ್ಪಯ್ಯ ಮಾಡೋದು. ಅವ್ರೇನು ಮಾಡಕ್ಕಿಲ್ಲ, ಬರೀ ಸುಳ್ಳು ಹೇಳ್ತಾರೆ ಕಣಪ್ಪಯ್ಯ. ಯಾಕಪ್ಪಯ್ಯ ಅವ್ರ ಮಾತನ್ನ ನಂಬ್ತೀನಿ ನೀನು?
ಬಾಯಿ ಮ್ಯಾಗ ಬರ್ಗುಡ ಹಾಕಿ ಕಳಿಸ್ಬಿಡ್ತೀನಿ ಅಪ್ಪನ ಮನೆಯಕ್ಕಿಂತ ಏನು ತಂದೆ ಅಂದರೆ ಊರವರೆಲ್ಲ ಹಾಂ ಬರ್ಗುಡ ಹಾಕಿಸ್ಕೊಂಬಂದೀನಿ ಅನ್ಬೇಕು, ಹೋಯ್ತಿರ್ಬೇಕು ಹೊಟ್ಟಿ ಹಾಕ. ಓ ಒಂದು ಮಾತು ಆಡಬಾರ್ದು ಅಳಿ ಅಂದರೆ ಅವಳನ್ನ ಹಟ್ಟಿ ಹಾಕಿ ಕರ್ಕೋಗಿ ಬಿಟ್ಟು ಬರೋರಿ ನಿನ್ಗುವ ಮತ್ತು ನನ್ನ ಮೊಮ್ಮಗಳು ನಿರ್ಮಲಂಗುವ ಏನಾರು ಅಡುಗೆ ಮಾಡಿಸ್ತೀನಿ ನನ್ನ ಸೊಸೆ ಕೈಯಾಗ. ಹಾಂ, ಈ ಇವಳು ಕಲ್ತಿದ್ದೀಯ, ನಾಳೆ ನನ್ನ ಸೊಸೆನೂ ಕಲಿತಾಳೆ. ಮನೆಯಾಕ ಬಂದಿರೋ ಹೆಣ್ಮಕ್ಳು ನಾ ಗಂಡನ ಮನೆಗೆ ಯಾಕೆ ಕರ್ಕೊ ಬಂದಿರ್ತೀವಿ? ಹಾಂ, ಇರವ ನಮ್ಮ ಅಪ್ಪ ನಮ್ಮ ಅವ್ವಂಗೆ ವಯಸ್ಸಾಗಿರುತ್ತಾ ಮಾಡುತ್ತಾ, ಹಾಂ ಬಂದು ನಾನು ಹೆಂಡ್ತಿ ಮಾಡಿಕ್ತಾಳೆ ಬಿಡ್ತಾಳೆ ಅಂತ ಕರ್ಕೊಬಂದ್ರೆ ಇವಳು ಈ ಥರ ಮಾಡ್ತಾಳೆ ಏನ? ನನ್ನ ಮೊಮ್ಮಕ್ಳ ಕೈಯಾಗ ಎಲ್ಲ ಮಾಡಿಸಿ ಇವಳು ಮಾಡಿದೆ ಅಂತೇಳಿ ಆ ಜಂಬ ಕುಚ್ಕೋತಾಳೆ ಏನ? ನಾ ಸುಮ್ಮನಿರಕ್ಕಿಲ್ಲ ಕಣ್ರಿ ಅಳಿ ಅಂದ್ರೆ. ಕರ್ಕೋರಿ ಇವಳನ್ನ, ಕರ್ಕೋರಿ ಮೊದಲು. ಎದ್ದು ಒದಿಯೋ ವೇಟ್ ಬೇಕಾ ನಿನ್ಗೆ? ಒದ್ಗೆ ಒದ್ಗೆ ನೋಡು, ಒದ್ದಿನಿ ಅಂದ್ರೆ ಮೈ ತುಂಬ ಬಿದ್ದು ಬಿಡ್ಬೇಕು ಕೆಳಕ್ಕ. ಹ್ಞೂ, ನಾಟಕ ಮಾಡ್ತಾಳೆ ನಾಟಕವ. ನನ್ನ ಮೊಮ್ಮಗಳ ಕೈಲಿ ಅಡುಗೆ ಮಾಡಿಸ್ತಾಳಂತ ಇವಳು ಸುಪ್ಪತ್ಕೆ ಮೇಲೆ ಕುಂದ್ರುದಂತ ನನ್ನ ಮೊಮ್ಮಗಳು ಅಡುಗೆ ಮಾಡುವ ಹಾಕುದಂತೆ, ಇಲ್ಲಿ ಬಂದು ಜಂಬ ಕೊಚ್ಕೊಳ್ಳೋದಂತೆ ಇವಳು. ಕರ್ಕೋಗಂತ ಹೇಳಿದ್ದು, ಹೋಗ್ರಿ ಹೇಳಿ ಅಂದ್ರೆ ಕರ್ಕಂದು ಹೋಗಂತ ಹೇಳಿದ್ದು. ನನಗಂತೂ ನಿನ್ನ ಮ್ಯಾಗ ತುಂಬ ಪ್ರೀತಿ ಬಂದ್ಬಿಡ್ತು ಕಣೆ ನಿರ್ಮಲ. ನಾನು ಹೇಳ್ದಂಗೆ ಮಾಡ್ಬಿಟ್ಟಲ್ಲ ನೀನು. ಹ್ಞೂ, ಅತ್ತಿಗೆಗಂತೂ ತುಂಬ ಗೊಳಿಕಂತಿತ್ತು. ಹ್ಞೂ ಅಕ್ಕಯ್ಯ, ಅದಕ್ಕೆ ಹಿಂಗಂದೆ, ನಿಂಗೇನು ಬೇಜಾರಿಲ್ಲ ತಾನೇ?
ಇಲ್ಲ ಮಾವ. ಹ್ಞೂ, ನೀನಾದರೆ ಚೆನ್ನಾಗಿ ನೋಡ್ಕೊಂತೀಯ, ಅತ್ತಿಗೆ ಅಂತ ಎಷ್ಟು ಪ್ರೀತಿಯಿಂದ ನೋಡ್ಕೊಂತೀಯ. ಅಮ್ಮ ದಿನಾಲು ಹೊಡಿಯೋದು, ದಿನಾ ಅಡುಗೆ ಕೆಲಸ ಮಾಡಿಸೋದು, ನನ್ನ ಕೈಲೇ ಎಲ್ಲ ಮಾಡಿಸೋದು. ನಾನು ಇರೋದಿದ್ದಂಗೆ ಹೇಳಕ್ಕೆ ಯಾಕೆ ಹೆದ್ರ್ಕೋಬೇಕು? ಅಪ್ಪನ ಜೊತೆ ಹೇಳ್ಕೊಂಡೆ, ಅದಕ್ಕೆ ಅಪ್ಪನುವೆ ಬಾ ಅಂತೇಳಿ ಕರ್ಕೊಂಬತ್ತು. ಹ್ಞೂ, ನೀವು ಹೇಳಿದ್ರಂತಲ್ಲ ಅಪ್ಪನ ಜೊತೆ ಕುವ, ಅದಕ್ಕೆ ಕರ್ಕೊಂಬತ್ತು. ಹ್ಞೂ, ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಸಹಕಾರ ನಮ್ಮ ಮ್ಯಾಲ ಇರಲಿ ಮಾವೋಯ್. ಹ್ಞೂ, ನೀನು ಹೇಳ್ತೀಯ ಎಲ್ಲರಿಗೂ ಒಳ್ಳೆಯವರಾಗಿರ್ಬೇಕು ಅಂತೇಳಿ, ನಾನು ಒಳ್ಳೆಯವಳಾಗ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅಕ್ಕ ಬಂದಾಗಿಂದನೂ ನಮ್ಮ ಅತ್ತಿಗೆಗೆ ಒಂದು ದಿನ ನೆಮ್ಮದಿ ಕೊಡಲಿಲ್ಲ. ಅದಕ್ಕೆ ಈ ಥರ ಸುಳ್ಳು ಹೇಳಿ ಈ ಥರ ಉಲ್ಟಾಟಿಗೆ ಇದು ಮಾಡಿದೆ. ಇವಾಗ ನೋಡ್ರಿ, ಹಾಂ ತೆಪ್ಪಗೆ ಮನೆಗೆ ಹೋಗ್ತಾಳೆ. ಗಂಡ ಮನೆಗೆ ಹೋಗ್ಬಿಟ್ರೆ ಸಾಕಪ್ಪ ಅವಳು. ನಮ್ಮ ಅತ್ತಿಗೆಗೆ ದಿನ ಗೋಳಿ ಕಂಡು ಬ್ಯಾಸತ್ತು ಬಿಡ್ಸೋಳೆ ನಮ್ಮ ಅತ್ತಿಗೆ. ಬೇಡಪ್ಪ ಬೇಡ. ಹ್ಞೂ, ಅತ್ತಿಗೆ ಏನಾದ್ರು ನೀರು ಒಂದೇ ಊರು ಹಾಕಿದ್ಬಿಟ್ರೆ ಇಂಥದೇ ಓಳು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.